ಒಮ್ಮೆ ಒಂದು ಜಾಣತೆಯ ತಂದೆ ತನ್ನ ಮಗನಿಗೆ ಜೀವನದ ಮೌಲ್ಯವನ್ನು ಕಲಿಸುವ ಒಂದು ವಿಶೇಷ ಪಾಠವನ್ನು ಕಲಿಸಲು ತೀರ್ಮಾನಿಸಿದರು. ಒಂದು ದಿನ ಸಾಮಾನ್ಯವಾದ ಒಂದು ಕಲ್ಲು ತನ್ನ ಮಗನ ಕೈಗೆ ಕೊಟ್ಟು ಹೇಳಿದರು, ಈ ಕಲ್ಲನ್ನು ಮಾರುಕಟ್ಟೆಗೆ ಕೊಂಡೊಯ್ಯು. ಯಾರಾದರೂ ಬೆಲೆ ಕೇಳಿದರೆ ಕೇವಲ ಎರಡು ಬೆರಳುಗಳನ್ನು ತೋರಿಸು, ಆದರೆ ಅದನ್ನು ಮಾರಬೇಡ. ಮಗು ಸಂತೆಗೆ ಹೋಗಿ ಕಲ್ಲು ಹಿಡಿದು ನಿಂತಿತು. ಒಬ್ಬ ಹಣ್ಣು ಮಾರಾಟಗಾರ ಅದನ್ನು ನೋಡಿ ಹೇಳಿದ, ಈ ಕಲ್ಲು ಚೆನ್ನಾಗಿದೆ. ನಾನು 20 ರೂಪೀಸ್ ಕೊಡುತ್ತೇನೆ. ಮಗ ತನ್ನ ತಂದೆಯ ಮಾತನ್ನು ನೆನಪಿಸಿಕೊಂಡು ಅದನ್ನು ಮಾರಲಿಲ್ಲ. ಅವನು ಮನೆಗೆ ಓಡಿ ತಂದೆಗೆ ಈ ವಿಷಯವನ್ನು ಹೇಳಿದ. ತಂದೆ ಕುತ್ತಿಗೆಯಾಡಿ ಹೇಳಿದರು, ಈಗ ಅದನ್ನು ಜಾನಪದ ಮ್ಯೂಸಿಯಂಗೆ ಕೊಂಡೊಯ್ಯು. ಮ್ಯೂಸಿಯಂನ ಒಬ್ಬ ಸಂಗ್ರಾಹಕ ಕಲ್ಲನ್ನು ನೋಡಿದ ಕೂಡಲೇ ಆಶ್ಚರ್ಯಚಕಿತರಾಗಿ ಹೇಳಿದ, ಈ ಕಲ್ಲು ಅಪರೂಪದ ಹಳೆಯ ತಾಣದಲ್ಲಿನದು. ನಾನು 2 ರೂಪೀಸ್ 000 ಕೊಡುತ್ತೇನೆ. ಮಗು ಆಗಲಿ ಈಚೆಗೋಡಿತು. ಅದೇ ಕಲ್ಲು 20 ರೂಪೀಸ್ರಿಂದ 2 ರೂಪೀಸ್ 000 ಹೇಗೆ ಬದಲಾಯಿತು? ಅವನು ಮತ್ತೆ ತಂದೆಯ ಬಳಿ ಓಡಿದ. ತಂದೆ ನಗುತ್ತಾ, ಈಗ ಅದನ್ನು ಚಿನ್ನದ ಅಂಗಡಿಯಲ್ಲಿ ಜವಳಿ ವ್ಯಾಪಾರಿ ಕಲ್ಲನ್ನು ಪರೀಕ್ಷಿಸಿ ಆಶ್ಚರ್ಯದಿಂದ ಹೇಳಿದರು, ಈ ಕಲ್ಲು ಕೇವಲ ಕಲ್ಲಲ್ಲ, ಇದು ಅಮೂಲ್ಯವಾದ ಹವಳ. ನಾನು 2 ಲಕ್ಷದ ರೂಪೀಸ್ ಕೊಡುತ್ತೇನೆ. ಮಗ ಬಾಯಿ ಬಿಟ್ಟುಕೊಂಡು ನೋಡುತ್ತಿದ್ದ. ಇಂತಹ ಒಂದು ಸಾಮಾನ್ಯ ಕಲ್ಲಿಗೆ ಅಷ್ಟು ಬೆಲೆ. ನೀನು ಈಗ ಅರ್ಥ ಮಾಡಿಕೊಂಡೆಯಾ? ಇದೇ ಕಲ್ಲು ಮಾರುಕಟ್ಟೆಯಲ್ಲಿ 20 ರೂಪೀಸ್, ಮ್ಯೂಸಿಯಂನಲ್ಲಿ 2 ರೂಪೀಸ್ 000 ಮತ್ತು ಚಿನ್ನದ ಅಂಗಡಿಯಲ್ಲಿ 2 ಲಕ್ಷದ ರೂಪೀಸ್ ಮೌಲ್ಯ ಹೊಂದಿತ್ತು. ನಿನ್ನ ಜೀವನದಲ್ಲೂ ಇದೇ ಸತ್ಯ. ನಿನ್ನ ಮೌಲ್ಯವನ್ನು ನಿರ್ಧರಿಸುವುದು ನೀನು ಎಲ್ಲಿ ಇರುವೆ ಎಂಬುದರ ಮೇಲೆ ಅವಲಂಬಿತವಾಗಿದೆ. ಸದಾ ನಿನ್ನನ್ನು ಗೌರವಿಸುವ, ನಿನ್ನ ಮೌಲ್ಯವನ್ನು ಅರಿಯುವ ಜನರ ಜೊತೆ ಇರು. ಒಂದು ಕೆಟ್ಟ ಸೇಬು. ಒಮ್ಮೆ ಶಾಂತಪುರ ಎಂಬ ಊರಿನಲ್ಲಿ ಒಬ್ಬ ಧರ್ಮನಿಷ್ಠ ರಾಜನಿದ್ದರು. ಅವರ ರಾಜಭವನದಲ್ಲಿ ಯಾವಾಗಲೂ ಶಾಂತಿ ಮತ್ತು ಸಂತೋಷ ಇರುತ್ತಿದ್ದುದರಿಂದ ಜನರು ಆತನನ್ನು ನ್ಯಾಯಪ್ರಿಯ ಮತ್ತು ಬುದ್ಧಿವಂತ ರಾಜ ಎಂದು ಮೆಚ್ಚಿಕೊಳ್ಳುತ್ತಿದ್ದರು. ಒಂದು ದಿನ ರಾಜನು ತನ್ನ ಮುಖ್ಯಮಂತ್ರಿಗೆ ಒಂದು ಪರೀಕ್ಷೆ ಮಾಡಲು ತೀರ್ಮಾನಿಸಿದರು. ರಾಜನು ರಾಜಭವನದ ಹೊಲದಲ್ಲಿ ಕೆಲಸ ಮಾಡುವ 10 ಜನ ರೈತರನ್ನು ಕರೆಯಿಸಿದರು. ಅವರ ಮುಂದೆ ಒಂದು ಹೊಸ ತಟ್ಟೆ ಬರೆಸಿ ಹೊಸ, ತಾಜಾ, ಹಸಿರು ಮತ್ತು ಕೆಂಪು ಸೇಬುಗಳನ್ನಿಟ್ಟರು. ಆದರೆ ಒಂದು ಸೇಬು ಮಾತ್ರ ಕುಳಿತಿತ್ತು ಮತ್ತು ಹಾಳಾಗಿತ್ತು. ನಾನು ನಿಮಗೆ ಒಂದು ಕೆಲಸ ಕೊಡುತ್ತೇನೆ. ಈ ಎಲ್ಲಾ ಸೇಬುಗಳನ್ನು ಒಂದು ದಿನದವರೆಗೆ ಇರಿಸಿ. ಒಂದು ದಿನದ ನಂತರ ಈ ತಟ್ಟೆಯನ್ನು ನನಗೆ ತಂದುಕೊಡಿ. ದಿನದ ಬಳಿಕ ರೈತರು ಮತ್ತೆ ರಾಜನ ಮುಂದೆ ತಟ್ಟೆ ತರುವಾಗ ಅಚ್ಚರಿಗೊಂಡರು. ಒಬ್ಬ ಕೆಟ್ಟ ಸೇಬಿನ ಬದಿ ಇಟ್ಟ ಎಲ್ಲಾ ಬೇರೆ ತಾಜಾ ಸೇಬುಗಳು ಹಾಳಾಗಿದ್ದವು. ರಾಜನು ಸ್ನೇಹದಿಂದ ಕೇಳಿದರು, ನೀವು ಈ ದೃಶ್ಯದಿಂದ ಏನಾದರೂ ಕಲಿತುಕೊಂಡಿದ್ದೀರಾ? ಮುಖ್ಯಮಂತ್ರಿ ಉತ್ತರಿಸಿದರು, ಮಹಾರಾಜ, ಒಬ್ಬ ಕೆಟ್ಟ ಸೇಬು ಸಂಪೂರ್ಣ ಹಿತಕರವಾದ ಸೇವೆಯನ್ನು ಹಾಳುಮಾಡುವಂತೆ ನಮ್ಮ ಜೀವನದಲ್ಲೂ ಒಬ್ಬ ಕೆಟ್ಟ ವ್ಯಕ್ತಿ ಅಥವಾ ಕೆಟ್ಟ ಚಿಂತನೆ ಇರುವುದು ನಾವು ಅದೇ ರೀತಿಯಾಗಿ ಹಾಳಾಗುವ ಸಾಧ್ಯತೆಯನ್ನು ತರುತ್ತದೆ. ರಾಜನು ಅನುಮೋದಿಸುತ್ತಾ ಹೇಳಿದರು, ಹೌದು. ನಮ್ಮ ಸಮುದಾಯ ಅಥವಾ ಗುಂಪಿನಲ್ಲಿ ಒಬ್ಬ ತಪ್ಪಾದ ನಕಾರಾತ್ಮಕ ವ್ಯಕ್ತಿ ಇದ್ದರೆ ಅವರ ಪ್ರಭಾವ ನಮ್ಮ ಒಳ್ಳೆಯತನವನ್ನು ಹಾಳುಮಾಡಬಹುದು. ಹೀಗಾಗಿ ನಾವು ಸದಾ ಸಕಾರಾತ್ಮಕತೆ ಮತ್ತು ಒಳ್ಳೆಯತನವನ್ನು ಆಯ್ಕೆ ಮಾಡಬೇಕು. ಒಬ್ಬ ಕೆಟ್ಟ ವ್ಯಕ್ತಿಯ ಪ್ರಭಾವ ನಮ್ಮ ಸಂಪೂರ್ಣ ಜೀವನವನ್ನು ಹಾಳುಮಾಡಬಹುದು. ನಾವು ಒಳ್ಳೆಯ, ಸಕಾರಾತ್ಮಕ ಜನರೊಂದಿಗೆ ಇರಬೇಕು. ನಮ್ಮ ಚಿಂತನೆಗಳು ಶುದ್ಧವಾಗಿದ್ದರೆ ನಮ್ಮ ಜೀವನವು ಸುಂದರವಾಗಿರುತ್ತದೆ.